ಸತತ ಹನ್ನೆರಡು ಗಂಟೆಗಳ ಕಾಲ ಈಜುವ ಮೂಲಕ ತಾಯಿ ಮತ್ತು ಮಗ Asia Book of Records, India Book of Records ದಾಖಲೆಗಳನ್ನು ನಿರ್ಮಿಸಿದ ಮಹತ್ವದ ಘಟನೆಗೆ ಬೆಳಗಾವಿ ನಗರ ಸಾಕ್ಷಿಯಾಯಿತು. ಸ್ವಿಮ್ಮರ್ಸ್ ಕ್ಲಬ್ ಆಫ್ ಬೆಳಗಾಂ ಮತ್ತು ಅಕ್ವೇರಿಯಸ್ ಸ್ವಿಮ್ ಕ್ಲಬ್ ವತಿಯಿಂದ ನಗರದ ಸುವರ್ಣ ಜೆಎನ್ಎಂಸಿ ಈಜುಕೊಳದಲ್ಲಿ ಆಯೋಜಿಸಿದ್ದ longest non stop swimming relay ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿಶೇಷ ಮೆಚ್ಚುಗೆಗೆ ಪಾತ್ರರಾದರು. ಈಜುಗಾರರಾದ ತಾಯಿ ಜ್ಯೋತಿ ಹನ್ನೆರಡು ಕಿಲೋಮೀಟರ್, ಮಗ ವಿಹಾನ್ ಹದಿನೆಂಟು ಕಿಲೋಮೀಟರ್ ದೂರವನ್ನು ಲೀಲಾಜಾಲವಾಗಿ ಈಜಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಾಖಲೆಗಳನ್ನು ನಿರ್ಮಿಸಿದರು. Asia Book of Records, India Book of Records ಪ್ರತಿನಿಧಿ ರೇಖಾ ಸಿಂಗ್ ತಾಯಿ ಮಗನ ಸಾಧನೆಯನ್ನು ಪರಿಗಣಿಸಿ ಪದಕ ಪ್ರದಾನ ಮಾಡಿದರು.
ಬೆಳಗ್ಗಿಂದ ಶ್ರೇಯಸ್ ಸರ್, ಸುರೇಶ್ ಸರ್ ಎಲ್ಲ.
ಬಳಿಕ ರೇಖಾ ಸಿಂಗ್ ತಾಯಿ ಮಗ ಹನ್ನೆರಡು ಗಂಟೆಗಳ ಕಾಲ ಸತತವಾಗಿ ಈಜಿ ಇತಿಹಾಸ ನಿರ್ಮಿಸಿದ ಕ್ಷಣ ಇದಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇವತ್ತಿಂದ ಇವೆಂಟ್ ನಾವು ಮಾಡೋದು ಉದ್ದೇಶ ಏನಿತ್ತಂತಂದ್ರೆ, ಲೇಡೀಸ್ ಫಿಟ್ನೆಸ್ ಬಗ್ಗೆ ಅವೇರ್ನೆಸ್ ಮಾಡ್ಬೇಕನ್ನೋದು.
ಸ್ಪರ್ಧಿ ಜ್ಯೋತಿ ದೈಹಿಕ ಸದೃಢತೆ ಕುರಿತು ಮಹಿಳೆಯರಲ್ಲಿ ಜಾಗೃತಿ ಮೂಡಿಸಲು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಾಗಿ ಹೇಳಿದರು.
ಈ ಇವೆಂಟ್ ನಾನು.